Two, three, four. Kannada ಎದೆ ಕುಣಿದಾಡುವುದೆನ್ನೆದೆ, ಕನ್ನಡ ಎದೆ ಕಿವಿ ನಿಮಿರುವುದು, ಕಾಮನಬಿಲ್ಲನ್ನು ಕಾಣುವ ಕವಿಯೊಳು ಪುಟ್ಟನೆ ಮನ ಮೈ ಮರೆಯುವುದು.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಾವು ಕೇವಲ ನವೆಂಬರ್ ಒಂದು ಕನ್ನಡಿಗರಾಗಿರ್ಬಾರ್ದು, ನಂಬರ್ ಒನ್ ಕನ್ನಡಿಗರಾಗಿರ್ಬೇಕು. ಯಾಕಪ್ಪ ಅಂದ್ರೆ ಇವತ್ತು ಒಂದೇ ದಿನ ಸೆಲೆಬ್ರೇಷನ್ ಇರಬಾರ್ದು, ಎವ್ರಿ ಡೇ ಕನ್ನಡನ ಸೆಲೆಬ್ರೇಟ್ ಮಾಡಬೇಕು ಅನ್ನೋದೇ ನಮ್ಮ ವಾದ. ನೈಟ್ ಒಂದು ವೆಬ್ ಸೀರೀಸ್ ನೋಡೋಣ ಅಂತ ಡಿಸೈಡ್ ಮಾಡಿ ಒಂದು ವೆಬ್ ಸೀರೀಸ್ ಹಾಕಿದೆ. ಅದೇ ಕನ್ನಡದ ವೆಬ್ ಸೀರೀಸ್ ಮಾರಿಗಲ್ಲು. ವೆಬ್ ಸೀರೀಸ್ ನೋಡಿದೆ, ವೆಬ್ ಸೀರೀಸ್ ತುಂಬಾ ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು. ಇದು season one, next season season two, season three ಬರುತ್ತೆ ಅಂತ ಹೇಳಿದ್ದಾರೆ. ಜಿ ಫೈವ್ ನಲ್ಲಿ ಇದು ರಿಲೀಸ್ ಆಗಿದೆ. ಟೋಟಲ್ ಇದು ಒಂದೂವರೆ ಗಂಟೆ ಏನೋ ಆಗುತ್ತೆ ಎಲ್ಲ ವೆಬ್ ಸೀರೀಸ್ ಸೀರೀಸ್ಗಳನ್ನ ನೋಡೋದು.
ಈ ನಿಮ್ಮ ಪ್ರೀತಿಯ ಕಿಚ್ಚ ಸುದೀಪನಿಂದ ನಮಸ್ತೆ, ಗುಡ್ ಈವ್ನಿಂಗ್ ಹಾಗೂ welcome.
ಸೋಮವಾರದಿಂದ ಶುಕ್ರವಾರ ತನಕ ಎಪಿಸೋಡ್ ಮಿಸ್ ಮಾಡಿದ್ರು ಮಾಡ್ತೀವಿ, ಆದ್ರೆ ಶನಿವಾರ ಭಾನುವಾರ ಮಾತ್ರ ನಮ್ ಕಿಚ್ಚ ಸುದೀಪ್ ಅವ್ರು ಬರ್ತಾರೆ, ಮಿಸ್ ಮಾಡೋ ಚಾನ್ಸೇ ಇಲ್ಲ. ಈ ರೀತಿ ಬರಿತಾವನಿ ಗುರು, ಆದ್ರೆ ಇಲ್ಲಿ ಬರ್ದಿರೋದು ಹಿಂಗಿಂಗೋ ಬರ್ದು ಬಿಟ್ಟಿದ್ದೀನಿ, ಅವು ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಮತ್ತೆ ಈ ರೀತಿ ಬರ್ದೀನಿ. ಇದನ್ನೇನು ವೇಸ್ಟ್ ಮಾಡಲ್ಲ, ಏನಾದ್ರು ಪ್ರಾಕ್ಟೀಸ್ ಮಾಡೋಕ್ಕೆ ಇಟ್ಕೊಂತೀನಿ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ.
ಇವತ್ತು ಭಾನುವಾರ ಬೆಳಗ್ಗೆ ಒಂದು ಹನ್ನೆರಡು ಗಂಟೆ ಆಗಿತ್ತು, ಅವಾಗ ತಿಂಡಿ ತಿನ್ನಕತ್ತೀನಿ. ತಿಂಡಿ ಏನಪ್ಪಾ ಅಂದ್ರೆ ಅವಲಕ್ಕಿ. ಬೇರೆ ಪೇಜ್ಗಳು ಹಂಗ್ ಕಾಪಿ ಮಾಡಿದ್ರು ಹಿಂಗ್ ಕಾಪಿ ಮಾಡಿದ್ರು ಅಂತ ಅವ್ರು ಕಾಪಿರೈಟ್ ಕೊಟ್ಟು ಡಿಲೀಟ್ ಮಾಡಿಸ್ತಾ ಇದ್ರು, ಈಗ ಅವ್ರದ್ದೇ ಹೋಗ್ಬಿಟ್ಟೈತೆ.
ಅರ್ಥ ಆಯ್ತಾ?
ಇವನೇನಪ್ಪ ಮಾವಿನಕಾಯಿ ಹಿಂಗ್ ತಿರುಸ್ತಾನೆ ಅನ್ಬೇಡಿ, ಮಾವಿನಕಾಯಿ ಸೀಸನ್ ಅಲ್ವಾ, ಹಂಗಾಗಿ ಮಾವಿನಕಾಯಿ ಮೇಲೆ ಆಕ್ರೋಶ ತೋರಿಸ್ಕೊಂಡು ಅದ್ರ ಬಟ್ಟೆ ಎಲ್ಲ ಬಿಚ್ಚಿ ರೆಡಿ ಮಾಡಿ ತಿಂತಾ ಇದ್ವಿ. ಸಂಜೆ ಕಾಂತಾರ ಸಿನಿಮಾ ಇನ್ನೊಂದ್ಸಲ ನೋಡ್ಬೇಕು ಅನ್ನಿಸ್ತು, ಹಂಗಾಗಿ ಟಿವಿಲಿ ಹಾಕೊಂಡು ಇನ್ನೊಂದ್ಸಲ ಸಿನಿಮಾ ನೋಡಿದೆ. ಇವತ್ತು ತುಳಸಿ ಪೂಜೆ, ತುಳಸಿ ಪೂಜೆಗೆ ಎಲ್ಲ ಸಹ ರೆಡಿ ಮಾಡಿದ್ರು. ನೈಟ್ ಒಳ್ಳೆ ಊಟ ಮಾಡಿ ಬಿಗ್ ಬಾಸ್ ನೋಡಿ ದಾಬಾಕಂಡೆ. ಈ ದಿನ ಇಷ್ಟೇ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಬಾಯ್.
ನಮ್ ಮಿಸ್ಟೇಕ್ ಇಲ್ಲ, ಬ್ರ್ಯಾಂಡಿನ ಮಿಸ್ಟೇಕು. ಮಂದಿ ನಮಗೆ ಸುಮ್ ಸುಮ್ನೆ ಬೈತಾರೆ.